ಮೇಡಮ್, ಮಹಿಳೆಯರು ಕಂಪ್ಲೇಂಟ್ ಮಾಡಬೇಕು ಅಂತ ಹೇಳಿದ್ರೆ ಯಾವ ನಂಬರ್ಗೆ ಕಾಲ್ ಮಾಡಬೇಕು, ಯಾವ ಮೇಲ್ ID ma'am?
Actually ಯಾವುದೇ ಹೆಣ್ಮಗಳು ಬೆಂಗಳೂರಿಗೆ ಮಹಿಳಾ ಆಯೋಗಕ್ಕೆ ಬರಬೇಕು ಅಂತೇನಿಲ್ಲ. ಎಲ್ಲಿಂದ ಆದ್ರೂ ನೀವು ಎಲ್ಲಿರ್ತೀರೋ ಅಲ್ಲಿಂದ ಒಂದು ಮೇಲ್ ಐಡಿಯಲ್ಲೂ ನೀವು ಕಂಪ್ಲೇಂಟ್ ಕಳಿಸ್ಬೋದು, ಅಥವಾ ಆಯೋಗದ ಅಡ್ರೆಸ್ಗೆ ನಿಮ್ಮ ಕಂಪ್ಲೇಂಟ್ ಅನ್ನ ನೀವು ಆಯೋಗದ ಅಡ್ರೆಸ್ಗೆ ನೀವು ಪೋಸ್ಟ್ ಮಾಡ್ಬೋದು. ಬಟ್ ಆದ್ರೆ ನೀವು ಕಂಪ್ಲೇಂಟ್ ಕೊಡೋ ಟೈಮಲ್ಲಿ ನೀವು ಯಾರ ಮೇಲೆ ಕೊಡ್ತೀರಾ, ಅವ್ರ ಹೆಸರು, ಅವ್ರ ವಿಳಾಸ, ಅವ್ರ ನಂಬರು ಅದನ್ನೆಲ್ಲ ಕರೆಕ್ಟಾಗಿ ಮೆನ್ಷನ್ ಮಾಡ್ಬೇಕು. ಅವ್ರದ್ದು ಮಾಡ್ಬೇಕು, ನಿಮ್ದು ಮಾಡ್ಬೇಕು. ಇದು ಬಹಳ ಮುಖ್ಯವಾಗಿರುತ್ತೆ. ಅಥವಾ ನೀವು ಕೊಡೋ ಕಂಪ್ಲೇಂಟ್ಗೆ ದಾಖಲೆಗಳೇನಾದ್ರೂ ಇದ್ರೆ ಅದನ್ನು ಸಹ ನೀವು ಅಟ್ಯಾಚ್ ಮಾಡ್ಬೇಕು. ನೀವು ಮೇಲಲ್ಲಿ ಕಳಿಸ್ತೀನಿ ಅಂದ್ರೆ ಮೇಲ್ ID ಬಂದು kscwbang123@gmail.com. ಇನ್ನೊಂದ್ಸಲ ಹೇಳ್ತೀನಿ, ಮೇಲ್ ID. ನಿಮ್ ಕಂಪ್ಲೇಂಟ್ ಅನ್ನ ನೀವು ಎಲ್ಲಿಂದ ಬೇಕಾದ್ರೂ ಕರ್ನಾಟಕದ ಮೂಲೆಯಿಂದನೂ ಸಹ ನೀವು ಕಳಿಸ್ಬೋದು. ಮೇಲ್ ID kscwbang123@gmail.com. ನಮ್ಮ ಆಯೋಗದ ಫೋನ್ ನಂಬರು 08022216485. ಇನ್ನೊಂದು ನಂಬರು 22216486. ಇದು ನಮ್ಮ ಆಯೋಗದ ಫೋನ್ ನಂಬರು. ಇನ್ನೊಂದು ನೀವು ಪೋಸ್ಟ್ ಮಾಡ್ಬೋದು ಎಲ್ಲ ದಾಖಲೆಗಳ ಸಮೇತ. ನಿಮಗೆ ಮೇಲ್ ID ಮಾಡ್ಲಿಕ್ಕೆ ಬರೋದಿಲ್ಲ, ನಿಮ್ಗೆ ಫೋನ್ ಮಾಡಿ ಹೇಳಿದ್ರು ನಾವು ಪೋಸ್ಟ್ ಮಾಡಿ ಅಂತ ಹೇಳ್ತೀವಿ. ನೀವು ಎಲ್ಲವನ್ನ ಕ್ಲೀನಾಗಿ ಬರೆದು ನೀವು ಮಹಿಳಾ ಆಯೋಗಕ್ಕೆ ಪೋಸ್ಟ್ ಮಾಡಿದ್ರು ಸಹ ನಿಮಗೆ ಯಾರು ಕಿರುಕುಳ ಕೊಡ್ತಾರೆ, ಏನಂತ ನೀವು ಹಾಕಿರ್ತೀರಾ, ಆ ಇಲಾಖೆ, ಅದು ಲೈಂಗಿಕ ದೌರ್ಜನ್ಯ ಇರ್ಬೋದು, ನಿಮ್ಗೆ ಸೆಕ್ಷುವಲಿ ಯಾರಾದ್ರೂ ಹರಾಸ್ಮೆಂಟ್ ಮಾಡ್ತಾ ಇರ್ಬೋದು, ನೀವೆಲ್ಲೋ ಒಂದ್ ಕಡೆ ಕೆಲಸ ಮಾಡ್ತಿರ್ತೀರಾ, ಅಲ್ಲಿಗೆ ನಾವು ಬರೀತೀವಿ ಆ ಹೆಣ್ಣು ಮಗಳಿಗೆ ಸೆಕ್ಷುವಲಿ ಹರಾಸ್ಮೆಂಟ್ ಆಗ್ತಾ ಇದೆ, ಇಂಥವ್ರು ಮಾಡ್ತಾ ಇದ್ದಾರೆ, ಅದ್ರ ಮೇಲೆ ಕ್ರಮ ತಗೊಂಡು ಅಥವಾ ತನಿಖೆ ಮಾಡಿ ನಮ್ಗೆ ವರದಿಯನ್ನ ಒಪ್ಪಿಸ್ಬೇಕು ಅಂತ ಹೇಳಿ. ಸೊ ಹಾಗಾಗಿ ಯಾವುದೇ ತರ ಸಮಸ್ಯೆ ಇರ್ಲಿ, ನಿಮ್ ಮನೆಯಲ್ಲಿ ಕೌಟುಂಬಿಕ ದೌರ್ಜನ್ಯ ಇರ್ಲಿ, ಒಂದು ಹೆಣ್ಮಗಳಿಗೆ ಸ್ಟೇಷನ್ಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಸೊ ಅಂತ ಸಮಯದಲ್ಲೂ ಸಹ ನೀವು ಕೂತಿದ್ ಕಡೆನೆ ನೀವು ಮೇಲಾದ್ರೂ ಮಾಡಿ ಪೋಸ್ಟ್ ಆದ್ರೂ ಹಾಕಿ ನೀವು ಮಾಡ್ಬೋದು. ನೀವು ಮಾಡಿದಾಗ ನಾವು ಅಲ್ಲಿರೋ ಪೊಲೀಸ್ ಸ್ಟೇಷನ್ಗೆ ಸಂಬಂಧಿತ ಇದ್ರೆ ಅಲ್ಲಿರೋ SP ಗೆ ಮಾಡ್ತೀವಿ ನಾವು. ಅಂದ್ರೆ ಯಾವುದೇ ನೀವು ಕಂಪ್ಲೇಂಟ್ ಮಾಡಿದ್ರು ಅಲ್ಲಿರೋ ಉನ್ನತ ಅಧಿಕಾರಿಗೆ ನಾವು ನಮ್ಮ ಆಯೋಗದಿಂದ ಲೆಟರ್ ಹೋಗುತ್ತೆ, ಅಫಿಷಿಯಲಿ ಕಮ್ಯುನಿಕೇಟ್ ಮಾಡ್ತೀವಿ. ಸೊ ನಿಮ್ಗೆ ನ್ಯಾಯ ಸಿಗುವಲ್ಲಿ ಆಯೋಗ ಸಹಾಯ ಮಾಡುತ್ತೆ.